ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆಯಲ್ಲಿ ನಡೆದಂಥ ಈ ತೋಟಗಾರಿಕಾ ಮೇಳದಲ್ಲಿ ವಿಶೇಷ ರೀತಿಯಿಂದ ಎಲ್ಲ ಉತ್ಪನ್ನಗಳನ್ನು, ಅಂದ್ರೆ ಹಣ್ಣುಗಳನ್ನು, ಈಗ ಬಾಳೆಹಣ್ಣಾಗಿ ಬಾಳೆಹಣ್ಣಿನಲ್ಲಿ ಎಷ್ಟು ವಿಧಗಳು, ಚಿಕ್ಕು ಹಣ್ಣಿನಲ್ಲಿ ಎಷ್ಟು ವಿಧಗಳು, ಮಣ್ಣುಗಳನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು, ಈ ಮಣ್ಣು ನೀರು ಸಂರಕ್ಷಣೆ ವಿಶೇಷತೆ ಏನು, ಮತ್ತು ಈ ಯಾವ ಥರದಂಥ ಭೂಮಿಯಲ್ಲಿ ಯಾವ ಯಾವ ಬೆಳೆಗಳನ್ನು ಬೆಳಿಬೇಕು, ಈ ಎಲ್ಲವನ್ನು ಸಂಕ್ಷಿಪ್ತ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಆ ಕೃಷಿ ಮೇಳದಲ್ಲಿ ನಿರ್ಮಾಣ ಮಾಡಿದರು. ಅದನ್ನೆಲ್ಲವನ್ನು ನಾವು ಇವತ್ತಿನ ದಿವಸ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬರ್ರಿ. ಅಂದ್ರೆ ಹಣ್ಣುಗಳಲ್ಲಿ ಎಷ್ಟು ವಿಧಗಳು ಅಂತ ನೋಡ್ಕೊಂಡು ಬರ್ರಿ. ಬಾಳೆಹಣ್ಣಿನಲ್ಲಿ, ಚಿಕ್ಕು ಹಣ್ಣಿನಲ್ಲಿ ಹಿಂಗೆ ನೋಡ್ಕೊಂಬರೋಣ ಬರ್ರಿ.
वही ना वही।
ನೋಡ್ರಿ, ಇಲ್ಲಿ ತೆಂಗಿನಕಾಯಿಯಿಂದ ಮಾಡಿದಂಥ ಮಂಗಗಳದಾವ ನೋಡ್ರಿ. ಒಂದು ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತನಾಡಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು ಅನ್ನೋ ಒಂದು ಸಾರುವ ಸಂದೇಶವನ್ನು ಸಾರುವ ಮಂಗಗಳು. ಆ ಒಂದು ತೆಂಗಿನಕಾಯಿಯ ಚೂಪುಗಳಿಂದ ಮಾಡಿದಂಥ ವಿಶೇಷ ಕಲಾಕೃತಿಗಳು, ವಿಶೇಷ ವಸ್ತುಗಳು. ಮತ್ತು ತೆಂಗಿನಕಾಯಿ ಒಳಗೆ ಎಷ್ಟು ವಿಧಗಳದಾವ ನೋಡ್ರಿ. ಎಲ್ಲ ತೆಂಗಿನಕಾಯಿಯ ವಿಧಗಳು ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾವ. ಒಂದೇ ಜಾಗದಲ್ಲಿ ಎಷ್ಟು ವಿಧದ ತೆಂಗಿನಕಾಯಿಗಳದಾವ ಅಂತ ಎಲ್ಲವನ್ನು ನೋಡ್ಕೊರಿ. ಮತ್ತು ಈ ಕಾಳು ಮೆಣಸುಗಳ ಬೇರೆ ಬೇರೆ ಕಾಳು ಮೆಣಸುಗಳಿರ್ತಾವೆ, ಅದೆಲ್ಲವನ್ನು ನೋಡ್ರಿ ಎಷ್ಟು ಚಂದ ಅದಾವ ಅಂದದಾವ ಅಂಥೇಳಿ. ಆ ಕಾಳು ಮೆಣಸನ್ನು ಯಾವ ರೀತಿ ಬಳಸ್ಬೇಕಂತೇಳಿ ಅಲ್ಲಿ ಸೂಕ್ಷ್ಮವಾಗಿ ತಿಳಿಸ್ಯಾರ ನೋಡ್ರಿ. ಇದು ಆಲೂಗಡ್ಡೆ ನೋಡ್ರಿ, ಬಟಾಟೆ ಅಂತೀವಲ್ಲ ಬಟಾಟೆ, ಅವು ಎಷ್ಟು ವಿಧಗಳದಾವ ಅಂತ ಎಲ್ಲ ನೋಡ್ಕೊರಿ. ಆ ಬಟಾಟೆಯನ್ನು ಬೆಳೆಸುವಂಥ ಪರಿ ಯಾವ ರೀತಿ ಇದಾವೆ, ಅದ್ರ ಬೆಳೆಯನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು, ಅದ್ರೊಳಗೆ ಎಷ್ಟು ವಿಧಗಳದಾವೆ, ಹೆಚ್ಚು ಇಳುವರಿ ಯಾವ್ದು ಬರ್ತೈತೆ ಅನ್ನೋದನ್ನು ಆ ಒಂದು ಕೃಷಿ ಮೇಳದಲ್ಲಿ ಸಂಕ್ಷಿಪ್ತವಾಗಿ ಕೊಟ್ಟಿದ್ರು ಅಂತ ಹೇಳ್ಬೋದು. ಹಿಂಗೆ ಆ ಆಲೂಗಡ್ಡೆ ಸಸ್ಯ ನೋಡ್ರಿ. ನೋಡ್ರಿ, ಬದನೆಕಾಯಿ ಎಷ್ಟು ವಿಧಗಳದ ನೋಡ್ರಿ. ಮತ್ತು ದೊಣ್ಣೆ ಮೆಣಸಿನಕಾಯಿ ಎಷ್ಟು ವಿಧ ಅದಾವ ನೋಡ್ರಿ. ಮತ್ತು ಹಿಂಗೆ ಹಲವಾರು ಆ ಒಂದು ಕೃಷಿ ಮೇಳದಲ್ಲಿ ಬಹಳ ವಿಶೇಷ ರೀತಿಯಿಂದ ಬಂದಂಥ ಎಲ್ಲ ಕೃಷಿ ವಿಶ್ವವಿದ್ಯಾನಿಲಯಗಳು ಬಂದು ಈ ಒಂದು ಜನರಿಗೆ, ಅಂದ್ರೆ ಕೃಷಿಕರಿಗೆ, ಅಂದ್ರೆ ರೈತ ಸಾಮಾನ್ಯರಿಗೆ ಎಲ್ಲ ಮಾಹಿತಿಯನ್ನು ಹಂಚುವಂಥ ಒಂದು ಕೃಷಿ ಪ್ರದರ್ಶನ, ಕೃಷಿ ಮೇಳ ಭಾಳ ವಿಶೇಷವಾಗಿತ್ತಲ್ವ ಸ್ನೇಹಿತರೆ? ಇದು ನಿಮಗೆ ಇಷ್ಟವಾಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋ ಮುಖಾಂತರ ನೀಡ್ತಾ ಧನ್ಯವಾದಗಳು.